Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಹಾಗೆ ಟಿಫನ್ ಆಗಿದೆ ಅಂದ್ಕೊಂಡಿದ್ದೀನಿ. ನಂದು ಇನ್ನೂ ಟಿಫನ್ ಆಗಿಲ್ಲ, ಯಾಕಂದರೆ ಇವಾಗ ಪೂಜೆ ಮುಗೀತು ನಂದು. ಗಣಪತಿ ಐತಲ್ವ ಮನೆಯಲ್ಲಿ, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಪೂಜೆ ಎಲ್ಲ ಇವಾಗ ಮುಗೀತು. ನೋಡಿರಿ, ಹಾಗೆ ಇವತ್ತು ಗಣಪತಿ ಬಂದು ನಾಲ್ಕನೇ ದಿನ ಇವತ್ತು. ಗಣೇಶನ ಪೂಜೆ ನೋಡಿರಿ, ಪೂಜೆ ಕೂಡ ಆಗಿದೆ ನೋಡಿರಿ. ನಾಲ್ಕನೇ ದಿನ ಇವತ್ತು ಗಣಪತಿ ಬಂದು. ನಾವು 5 ದಿನಕ್ಕೆ ನಾಳೆ ಕಳಿಸ್ತೇವೆ ಗಣಪತಿನ. ಹಾಗಾಗಿ ನಾನು ಇವತ್ತು ಗಣಪತಿಗೆ ನೈವೇದ್ಯಕ್ಕೆ ಮೋದಕ ಮಾಡೋಣ ಅಂದ್ಕೊಂಡಿದ್ದೀನಿ. ಮೋದಕ ಮಾಡೋ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹಾಗೆ ನಾನು ಇವತ್ತು ಮಧ್ಯಾಹ್ನ ಊಟಕ್ಕೇನೆಲ್ಲ ಮಾಡಿದೆ, ಇವತ್ತಿನ ನನ್ನ ರೋಟೀನ್ ಯಾವ ಥರ ಇತ್ತು ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ಆಲೂಗಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡನಿ. ಆಲೂಗಡ್ಡೆ ಪಲ್ಯ ಮಾಡಲಿಕ್ಕೆ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಚಿಟ್ಕೊಂಡನಿ. ಹಾಗೆ ನೋಡಿರಿ, ಚಪಾತಿ ಮಾಡೋಣ ಅಂದ್ಕೊಂಡನಿ. ಚಪಾತಿ ಹಿಟ್ಟು ಕೂಡ ಕಲಸಿ ಇಟ್ಕೊಂಡನಿ. ನನ್ನ ಮಗನ ಟಿಫನ್ ಬಾಕ್ಸಿಗೆ ಬೆಳಗ್ಗೆ, ಇವತ್ತು ಶನಿವಾರ ಅಲ್ವಾ, ಹಾಗಾಗಿ ಅವಲಕ್ಕಿ ಮಾಡಿ ಕಟ್ ಕಳಿಸಿದೆ. 12:30ಗೆ ಬರ್ತಾನೆ ಇವತ್ತು, ಹಾಗಾಗಿ ಬೇಗ ಬೇಗ ಅಡುಗೆ ಮಾಡಕತ್ತೀನಿ. ನೋಡಿರಿ, ನಾಳೆ ಇದು ಹೆಸ್ರು ಕಾಳು ನೆನೆ ಹಾಕ್ಕೊಂಡನಿ. ನಾಳೆ ಪಲ್ಯಕ್ಕೆ ಮೊಳಕೆ ಕಟ್ಟಬೇಕು. ನನ್ನ ಮಗನಿಗೆ ಮೊಳಕೆ ಕಾಳು ಪಲ್ಯ ಇಷ್ಟ. ಹಾಗೆ ನಾಳೆ ಗಣಪತಿ ಕಳಿಸ್ಬೇಕಲ್ವ, ಹಾಗಾಗಿ ಅಡುಗೆ ಮಾಡಲಿಕ್ಕೆ ಹೆಸ್ರು ಕಾಳು ಕೂಡ ನೆನೆ ಹಾಕ್ಕೊಂಡನಿ. ಹಾಗೆ ನಾನು ಇವತ್ತು ಗಣಪತಿ ನೈವೇದ್ಯಕ್ಕೆ ಮೋದಕ ಮಾಡಬೇಕು. ಹಾಗಾಗಿ ಕೊಬ್ಬರಿ ನೋಡ್ರಿ, ಹಸಿ ಕೊಬ್ಬರಿನ ಈ ಥರ ಸಣ್ಣಕ್ಕೆ ಹೆಚ್ಚಿ ನೀಟಾಗಿ ತೊಳೆದಿಟ್ಕೊಂಡನಿ. ಇದನ್ನು ಯಾವ ಥರ ಮಾಡೋದಂತೇಳಿ ತೋರಿಸ್ತೇನೆ ನಿಮಗೆ. ನೋಡಿರಿ, ಇವತ್ತಿನ ನಂದು ಇಷ್ಟೆಲ್ಲ ಕೆಲಸ ಐತಿ. ಎಲ್ಲ ಒಂದೊಂದಾಗಿ ಯಾವ ಥರ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ತೇನೆ ನಾನು. ಮೋದಕನ ಯಾವ ಥರ ಮಾಡೋದು ಅಂತೇಳಿ ನಿಮ್ಗೆ ರೆಸಿಪಿನ ಶೇರ್ ಮಾಡ್ತೇನೆ ನಾನು. ಮಿಸ್ ಮಾಡ್ದಂಗೆ ನೋಡಿರಿ. ಬರ್ರಿ, ಇವಾಗ ಎಲ್ಲ ಅಡುಗೆ ಹಾಗೆ ಮೋದಕ ಎಲ್ಲನ ಮಾಡೋಣ ಬನ್ನಿ. ಇವಾಗ ಮೋದಕ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತೇನೆ ನಿಮ್ಗೆ. ಮೋದಕ ಮಾಡಲಿಕ್ಕೆ ನಾನು ಕೊಬ್ಬರಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡನಿ. ಇದನ್ನು ಇವಾಗ ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಪುಟಾಣಿ ಹಿಟ್ಟು ತಿರುವಿದ್ದೆ, ಅದರಲ್ಲೇ ನಾನು ಈಗ ಹಾಕೋತಾ ಇದ್ದೀನಿ. ಕೊಬ್ಬರಿನ ತುರ್ಕೊಂಡು ಮಾಡ್ಬೋದು ಇದನ್ನು ಸ್ಟಫಿಂಗ್ ಹೂರ್ಣನ. ಅದು ನಂದು ಕಾಯಿ ಸ್ವಲ್ಪ ನಮ್ಮ ಸಣ್ಣ ಸಣ್ಣ ಇದ್ವಲ್ಲ, ಹಾಗಾಗಿ ನಾನು ಒಡೆದು ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡನಿ. ಇದನ್ನು ಇವಾಗ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು. ಬರೀ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಪೂರ್ತಿ ಕಾಯಿ ಹಾಕಿದನ್ನು ಮಿಕ್ಸಿ ಮಾಡ್ಕೊತಾನೆ. ನೋಡಿ, ಈ ಥರ ಕೊಬ್ಬರಿನ ಸಣ್ಣಕ್ಕೆ ರುಬ್ಕೊಂಡೆ ನಾನು.
ನೋಡಿರಿ, ಈ ಥರ ಸಣ್ಣಕ್ಕೆ ಕೊಬ್ಬರಿನ ರುಬ್ಬಿಕೊಂಡನಿ. ಏನಿಲ್ಲ, ಸಿಂಪಲ್ ಇಷ್ಟೇ ಮಾಡೋದು. ಇದನ್ನು ಒಂದೊಬ್ಬರು ಪಾತ್ರೆಗೆ ಹಾಕ್ಕೊಂಡನಿ. ಈಗ ಗ್ಯಾಸ್ ಹಚ್ಚಿ ಇಟ್ಟಿದ್ದೀನಿ. ಇದಕ್ಕೆ ನಾನು ನೋಡ್ರಿ ಒಂದು ಅಚ್ಚಿನ ಸಣ್ಣ ಒಂದು ಅಚ್ಚು ಬರುತ್ತಲ್ಲ ಅಷ್ಟು ಬೆಲ್ಲ ತೊಗೊಂಡನಿ. ನೋಡ್ರಿ, ಈ ಬೆಲ್ಲನ ಹಾಕಿ ಕರ್ಗೋರ್ಗು ನೀಟಾಗಿ ಕುದಿಸ್ಬಿಟ್ರೆ ಸ್ಟಫಿಂಗ್ ರೆಡಿ ಆಕತಿ ಮೋದಕಕ್ಕೆ. ನೋಡ್ರಿ, ಇದನ್ನ ಇವಾಗ ಬೆಲ್ಲನ ಇದಕ್ಕೆ ಹಾಕೋತಾ ಇದ್ದೀನಿ ನಾನು. ಇದಕ್ಕೆ ಹಾಕೋತಾ ಇದ್ದೀನಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಕುದಿಯಕ್ಕೆ ಬಿಡ್ಬೇಕು. ಪೂರ್ತಿ ಬೆಲ್ಲ ಕರ್ಗೋವರೆಗೂ ಕುದಿಯಕ್ಕೆ ಬಿಡ್ಬೇಕು ಇದನ್ನು. ನೋಡ್ರಿ, ಈ ಥರ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡೆ. ಈಗ ಗ್ಯಾಸನ್ನು ಸ್ಲೋ ಇಟ್ಕೊಂಡು ಮಿಕ್ಸ್ ಮಾಡ್ಕೋತಾ ಇರ್ಬೇಕು. ಅದು ಹೂರಣ ರೆಡಿ ಆಕತಿ, ಬೆಲ್ಲ ಎಲ್ಲ ಕರಗ್ತತಿ. ಕಾಯಿ ಹೂರಣ ಇದು ತುಂಬ ಟೇಸ್ಟ್ ಆಗ್ತತಿ. ಹಾಗೆ ಬೇರೆ ರೀತಿಯೂ ಮಾಡ್ಬೋದು ಮೋದಕಕ್ಕೆ. ಒಣ ಕೊಬ್ಬರಿ ಸಕ್ಕರೆ ಅಂತಲೂ ಮಾಡ್ತಾರೆ. ಹಾಗೆ ಪುಟಾಣಿ ಹಿಟ್ಟು ಕರ್ಚಿಕಾಯಿ ಮಾಡ್ತಾವಲ್ಲ, ಆ ಥರ ಸುಸ್ಲನ ರೆಡಿ ಮಾಡ್ಕೊಂಡು ಮೋದಕ ಮಾಡ್ತಾರೆ. ನಾನು ಕೂಡ ಆ ಥರನೂ ಕೆಲವೊಂದು ಸಾರಿ ಮಾಡಿರ್ತೀನಿ. ಇವತ್ತು ಕಾಯಿ ಇದ್ವಲ್ವ, ಹಾಗಾಗಿ ಈ ಥರ ಮೋದಕ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಕಾಯಿ ಹಸಿ ಕಾಯಿಂದ ಹೂರಣ ಮಾಡ್ಕೊಂಡು ನಾನು ಮೋದಕ ಮಾಡಾಕತ್ತೀನಿ. ನೋಡ್ರಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕರಗತ್ತದು ಬೆಲ್ಲ. ಮಿಕ್ಸ್ ಮಾಡ್ಕೋತಾ ಇರ್ಬೇಕು, ಬೆಲ್ಲ ಕರಗ್ತತಿ ಈ ಥರ. ಇಲ್ಲಾಂದರೆ ಸೀದ್ ಹೋಗುತ್ತೆ ಕೆಳಗಡೆ ಕೊಬ್ಬರಿ. ಈ ಥರ ಮಿಕ್ಸ್ ಮಾಡ್ಕೋತಾನೆ ಕರ್ಗಿಸ್ಕೋಬೇಕು ಬೆಲ್ಲನ. ನೋಡ್ರಿ, ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ನಾನು. ಸ್ವಲ್ಪ ಬೆಲ್ಲ ಕರಗಲಿಕ್ಕೆ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಇಲ್ಲಾಂದರೆ ಕೊಬ್ಬರಿ ಹೊತ್ತೋಗುತ್ತೆ, ಹಾಗಾಗಿ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಹೂರಣ ರೆಡಿ ಆಗೈತಿ ಮೋದಕ ಮಾಡೋಕ್ಕೆ. ನೋಡ್ರಿ, ಎಷ್ಟು ಚೆನ್ನಾಗಿ ರೆಡಿ ಆಗೈತಿ ಹೂರಣ. ಇವಾಗ ನಾನು ಇದನ್ನು ಕ್ಲೋಸ್ ಮಾಡಿ 1 ಅವರ್, 1 ತಾಸು ಹಾಗೆ ಬಿಡ್ತೀನಿ. 1 ತಾಸು ಬಿಟ್ಟ ಮೇಲೆ ನಾನು ಮೋದಕ ಮಾಡ್ತೀನಿ. ಯಾಕಂದ್ರೆ ಅದು ಎಲ್ಲ ನೀಟಾಗಿ ಹೀರ್ಕೊತತಿ. ಹಾಗಾಗಿ 1 ಅವರ್ ಬಿಟ್ಟು ಇದನ್ನು ನೋಡ್ರಿ, 1 ಅವರ್ ಹಾಗೆ ಬಿಟ್ಟು ಆಮೇಲೆ ನಾನು ಮೋದಕನ ಮಾಡ್ತೀನಿ. ಆಮೇಲೆ ನಾನು ಮೋದಕ ಯಾವ ಥರ ಮಾಡೋದು ಅಂಥೇಳಿ ತೋರಿಸ್ತೇನೆ ನಿಮಗೆ.
ನೋಡಿ, ಪಲ್ಯ ರೆಡಿ ಆಯ್ತು. ಮೋದಕ ಮಾಡಲಿಕ್ಕೆ ಹೂರ್ಣನ ರೆಡಿ ಮಾಡಿ 1 ಅವರ್ ಇಟ್ಟನಿ. ಹಾಗೆ ನನ್ನ ಮಗನ ಬಂದ ಬಿಸಿ ಬಿಸಿ ಚಪಾತಿ ಮಾಡಿಕೊಡಕತ್ತೀನಿ. ಪಲ್ಯ ಮಾಡಿ ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ಟೆ ಅವನಿಗೆ. ಇನ್ನು ನಮ್ಮ ಮನೆಯವ್ರು ಊಟಕ್ಕೆ ಬಂದಿಲ್ಲ. ಇವಾಗ ಮೋದಕ ಮಾಡಕ್ಕೆ ಹಿಟ್ಟು ಕಲಸ್ಬೇಕು.
ನೋಡಿ, ಇವಾಗ ನಾನು ಮೋದಕ ಮಾಡಲಿಕ್ಕೆ ಮೈದಾ ಹಿಟ್ಟನ್ನು ಕಲಿಸ್ತಾ ಇದ್ದೇನೆ. ಹಿಟ್ಟನ್ನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಹಾಲನ್ನು ಹಾಕಿ ಕಲಿಸ್ತೀನಿ. ಹಾಲು ಹಾಕಿ ಕಲಸೋದ್ರಿಂದ ತುಂಬ ಚೆನ್ನಾಗಿ ಗುಳ್ಳಿ ಏಳ್ತಾವು. ಮೋದಕ ಆಗಿರ್ಬೋದು, ಕಡುಬು ಮಾಡುವಾಗ ಆಗಿರ್ಬೋದು, ಹಾಲು ಹಾಕಿ ಸ್ವಲ್ಪ ಕಲಿಸ್ಬೇಕು. ನೋಡಿರಿ, ಸ್ವಲ್ಪ ಎಣ್ಣೆ ಕೂಡ ಹಾಕಿ ಕಲಿಸ್ತೇನೆ ನಾನು. ಈ ಥರ ಎಣ್ಣೆ ಮತ್ತು ಹಾಲು ಹಾಕಿ ಕಲಸೋದ್ರಿಂದ ಗುಳ್ಳೆ ಬರ್ತವೆ, ಹಗುರಾಗ್ತವು. ಹಾಗಾಗಿ ನಾನು ಸ್ವಲ್ಪ ಹಾಲು ಮತ್ತು ಎಣ್ಣೆ ಹಾಕಿ ಮೈದಾ ಹಿಟ್ಟನ್ನು ಚಪಾತಿ ಹಿಟ್ಟು ಕಲಿಸ್ತಾವಲ್ಲ ಆ ಥರ ಗಟ್ಟಿಯಾಗಿ ಕಲಿಸ್ಕೊತೀನಿ ಇವಾಗ. ನೋಡಿ, ಈ ಥರ ಕಲಸಿಟ್ಟನ್ನು ನಾನು ಹಿಟ್ಟನ್ನು, ಮೈದಾ ಹಿಟ್ಟನ್ನು. ಇದನ್ನು ನಾನು ಇವಾಗ 1 ಅವರ್ ನೆನೆಯಕ್ಕೆ ಬಿಡ್ತೀನಿ. ಈ ಥರ ಮುಚ್ಚಿ 1 ಅವರ್ ನೆನೆಯಕ್ಕೆ ಬಿಡ್ತೀನಿ. ಆಮೇಲೆ ಮೋದಕ ಮಾಡ್ತೀನಿ. ಮೋದಕ ಯಾವ ಥರ ಮಾಡ್ದೆ ಅಂಥೇಳಿ ನಿಮಗೆ ತೋರಿಸ್ತೇನೆ ನಾನು.
ಬನ್ನಿ ಇವಾಗ ಸಮೋಸ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತೀನಿ. ನೋಡಿರಿ, ಈ ಥರ ಸಣ್ಣ ಸಣ್ಣ ಉಳ್ಳಿ ಮಾಡಿ ಇಟ್ಕೊಂಡೆ ನಾನು. ಮೈದಾ ಹಿಟ್ಟು ಕಲಸಿಟ್ಟಿದ್ದೆ ಅಲ್ವಾ, ಚೆನ್ನಾಗಿ ನೆಂದತಿ. ನೋಡಿರಿ, ಈ ಥರ ಸಣ್ಣ ಸಣ್ಣ ಉಳ್ಳಿ ಮಾಡಿ ಇಟ್ಕೊಂಡೆ. ಹಾಗೆ ನೋಡಿರಿ, ಈ ಥರ ಉದ್ದಿಟ್ಕೊಂಡೆ ಸಣ್ಣ ಸಣ್ಣವು ಪುರಿ ಥರ, ಪುರಿಕಿನ್ನ ಸ್ವಲ್ಪ ಸಣ್ಣವು ಉದ್ದಿ ಇಟ್ಕೋಬೇಕು. ನೋಡಿರಿ, ಇವಾಗ ಯಾವ ಥರ ಸ್ಟಫಿಂಗ್ ಮಾಡಿ ಮೋದಕ ಮಾಡೋದು ಅಂತೇಳಿ ತೋರಿಸ್ತೀನಿ. ನೋಡಿ, ಹೂರಣ ಬೆಳಗಿನ ರೆಡಿ ಮಾಡಿಟ್ಟಿದ್ದೆ. ನೋಡಿರಿ, ಈ ಥರ ಸ್ಟಫಿಂಗ್ ಮಧ್ಯೆ ಇಟ್ಟು ಮೋದಕನ ಒಂದೊಂದಾಗಿ ಮೋದಕ ಮಾಡೋದು ಈ ಥರ. ನೋಡಿರಿ, ಈ ಥರ ಮೋದಕನ ಮಾಡೋದು ಭಾಳ ಟೇಸ್ಟ್ ಅನ್ನಿಸ್ತಾವು. ನೋಡಿರಿ, ಗಣೇಶಗೆ ಶ್ರೇಷ್ಠ ಅಲ್ವಾ ಮೋದಕ ಎಡೆ ಮಾಡೋದು. ನೋಡಿರಿ, ಎಲ್ಲ ಮೋದಕನೂ ಈ ಥರ ನಾನು ತುಂಬಿ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ಎಣ್ಣೆ ಕಾಯಕ್ಕಿಟ್ಕೊಂಡು ಎಣ್ಣೆ ಕಾದ ತಕ್ಷಣ ಇವನು ಕರೆದ್ರೆ ಮೋದಕ ರೆಡಿ ಆಗ್ತವೆ. ನೋಡಿರಿ, ಇವಾಗ ಎಣ್ಣೆ ಕೂಡ ಕಾದತಿ. ಮೋದಕನ ಕರಿತಾ ಇದ್ದೇನೆ ನಾನು. ತುಂಬ ಟೇಸ್ಟ್ ಆಗ್ತವೆ ಮೋದಕ. ಹಾಗೆ ಗಣಪತಿಗೆ ಮೋದಕ ಅಂತಂದ್ರೇ ಶ್ರೇಷ್ಠವಾದ ಎಡೆ. ನೋಡಿರಿ, ಈ ಥರ ಮೋದಕನ ನೀವು ಒಂದು ಸಲ ಟ್ರೈ ಮಾಡಿರಿ. ನಾನು ಈ ಥರ ಮಾಡ್ತೇನೆ, ಬೇರೆ ಬೇರೆ ಥರನೂ ಮಾಡ್ತೇನೆ ಮೋದಕನ. ಈ ಸಾರಿ ಈ ಥರ ಕಾಯಿಂದ ಹೂರಣ ರೆಡಿ ಮಾಡಿಕೊಂಡು ಮೋದಕ ಮಾಡಿದ್ದೀನಿ. ನೋಡಿರಿ, ಈ ಥರ ಕಲರ್ ಚೇಂಜ್ ಆಗೋವರೆಗೂ ಈ ಥರ ಕರಿಬೇಕು. ನೋಡಿರಿ, ಮೋದಕ ಎಷ್ಟು ಚೆನ್ನಾಗಿ ರೆಡಿ ಆಗ್ಯಾವು. ನೋಡಿ, ಗಣೇಶನಿಗೆ ರೆಡಿ ಮಾಡಲಿಕ್ಕೆ ಮೋದಕ ರೆಡಿಯಾಗಿದ್ದಾವೆ ನೋಡಿರಿ. ನೋಡಿರಿ, ಎಷ್ಟು ಚೆನ್ನಾಗಿ ಕಾಣ್ತದವು ಮೋದಕ. ನೋಡಿರಿ, ಈ ಥರ ಮೋದಕ ಮಾಡಿದ್ದೀನಿ ನಾನು. ನೀವು ಕೂಡ ಈ ಥರ ಒಂದು ಸಾರಿ ಟ್ರೈ ಮಾಡಿರಿ. ಹಾಗೆ ನನ್ನ ಎಲ್ಲ ವಿಡಿಯೋಸು ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.